ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಗರ್ವಾಪಸ್ಸಿ ಅನ್ನುವ ಪದ ಮತ್ತೆ ಮುನ್ನೆಲೆಗೆ ಬಂದಿದೆ. ಸಣ್ಣ ಪುಟ್ಟ ರೀತಿಯಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚ್ತಾ ಇದೆ ಇವಾಗ. ನಿಮ್ಗೆ ಗೊತ್ತಲ್ಲ, ಕೆಲವು ದಿನಗಳ ಹಿಂದೆ ಈ ಗರ್ವಾಪಸ್ಸಿ ಅಂತ ಹೇಳ್ಬಿಟ್ಟು ಬಹಳ ದೊಡ್ಡ ಸದ್ದು ಮಾಡ್ತು. ಅಂದರೆ ನಮ್ಮ ಹಿಂದೂಗಳನ್ನು ಬಲವಂತದಿಂದ ಆಮಿಷಗಳೊಡ್ಡಿ ಅವ್ರಿಗೇನೇನೋ ತಲೆ ತುಂಬಿ ಸುಳ್ಳುಗಳನ್ನ ಹೇಳಿ ಎದುರಿಸಿ ಬೆದರಿಸಿ ಬೇರೆ ಬೇರೆ ಧರ್ಮಗಳಿಗೆ, ಅಂದರೆ ಕ್ರಿಶ್ಚಿಯನ್ರಿಗೆ, ಮುಸಲ್ಮಾನರಿಗೆ, ಬೌದ್ಧ ಧರ್ಮಕ್ಕೆ ಮತಾಂತರ ಮಾಡಿಬಿಟ್ಟಿದ್ದಾರೆ. ಅವ್ರನ್ನ ನಾವು ಮತ್ತೆ ವಾಪಸ್ ಕರ್ಕೊಬರ್ತೀವಿ, ಮರಳಿ ಮನೆಗೆ ಮತ್ತೆ ಗರ್ವಾಪಸಿ ಮಾಡಿ ಹಿಂದೂ ಧರ್ಮಕ್ಕೆ ನಾವು ಕರ್ಕೊಂಬರ್ತೀವಿ ಅಂತೇಳಿ ಒಂದಷ್ಟು ಜನ ಅಲ್ಲಲ್ಲೇ ನಾಮ ಗಿಮ ಇಕ್ಕಿ ಏನೋ ಪಂಚ ಉಡಿಸಿ ಏನೋ ಶಾಲ್ಗಳು ಸುತ್ತಿ ಕೇಸರಿ ಹಾಕಿ ಎಲ್ಲ ಮಾಡಿದರು ಒಂದಷ್ಟು ಜನ. ಆದರೆ ನನ್ನಂಥ ಕುಟುಂಬಿಗಳು ಒಂದಷ್ಟು ಪ್ರಶ್ನೆ ಕೇಳಿದವರಿಗೆ, ಆಯಿತು ಗರ್ವಾಪಸಿ ಮರಳಿಗೆ ಮನೆಗೆ ಕರ್ಕೊಬರ್ತೀರಾ, ಯಾರ ಮನೆ ಕರ್ಕೊಬರ್ತೀರಾ, ಯಾರ ಮನೆ ಕರ್ಕೊಬರ್ತೀರಪ್ಪ ಇಲ್ಲಿ ಅಂದರೆ ಯಾವ ಜಾತಿಗೆ ಸೇರಿಸ್ತೀರಾ ಬಂದವ್ರನ್ನ? ಇದುವರೆಗೂ ಉತ್ತರ ಇಲ್ಲ. ಯಾವ ಜಾತಿಗೆ ಸೇರಿಸ್ತೀರಾ ಅಂದರೆ ಉತ್ತರ ಇಲ್ಲ ಅವ್ರ ಹತ್ರ. ಇವತ್ತು ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗರ್ವಾಪಸಿ ಯಾಕೆ ಹೋಗ್ತಾ ಇದ್ರ, ಬೇರೆ ಬೇರೆ ದೇಶದಲ್ಲಿ ಯಾಕೆ ಕೆಲಸ ಮಾಡ್ತಾ ಇದ್ರ? ಸದ್ಯಕ್ಕೆ ಒಂದು ದೇಶ ಅಮೇರಿಕದವರು ಅಲ್ಲಿಂದ ಕರ್ಕೊಬಂದಿದ್ದಾರೆ. ಅವ್ರು ಬರಲ್ಲ ಅಂದ್ರಂತೆ, ನಾವು ಯಾವ ಕಾರಣಕ್ಕೂ ಬರಲ್ಲ, ನಾವು ಅಮೇರಿಕದಲ್ಲಿ ಇರ್ತೀವಿ ಅಂತ. ಅದಕ್ಕೆ ಮೋದಿಯವರೇ ಸ್ವತಃ ಟ್ರಂಪ್ ಅವ್ರಿಗೆ ಫೋನ್ ಮಾಡಿ ಅವ್ರು ಬರಲ್ಲ ಅಂತ ಅವ್ರಿಗೆ ಗಾಂಚಲಿ ಮಾಡ್ತಾರೆ, ಅವ್ರ ಕೈಕಾಲು ಕಟ್ಟಿ ಎತ್ತು ಬಿಸಾಕಿ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ನಾಗರಿಕ ವಿಮಾನವನ್ನು ಬಿಟ್ಟು ಕೈ ಕೋಳ ಹಾಕಿ ಅವ್ರಿಗೆ ಮಿಲಿಟರಿ ವಿಮಾನದಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಇನ್ನೂ ಮಜಾ ಏನಪ್ಪ ಅಂದರೆ, ಭಾಳಷ್ಟು ಜನ ಅಲ್ಲ, ಹೆಚ್ಚು ಕಮ್ಮಿ ತೊಂಬತ್ತು ಪರ್ಸೆಂಟ್ ಅಂದ್ಕೊಳ್ಳಿ, ಎಲ್ಲ ಗುಜರಾತಿಗಳೇ. ಗುಜರಾತಿಗಳು ಯಾಕೆ ಹೋಗಿದ್ರು? ಗುಜರಾತಿಗಳು ಮಾತಿತ್ರ ಗುಜರಾತ್ ಮಾಡ್ಲು ಗುಜರಾತ್ ಮಾಡ್ಲು ಅಂತ ಟಾಮ್ ಟಾಮ್ ಮಾಡಿದ್ರಲ್ಲಪ್ಪ. ಗುಜರಾತ್ ಮಾಡ್ಲು ಬಿಟ್ಟು, ಇಂಥ ಸಮೃದ್ಧವಾದ ಬದುಕನ್ನು ಬಿಟ್ಬಿಟ್ಟು, ನೆಮ್ಮದಿಯ ಬದುಕನ್ನು ಬಿಟ್ಟು ಯಾಕೆ ಕಳ್ಳ ಮಾರ್ಗದಲ್ಲಿ ಅಮೆರಿಕ ಹೋಗಿದ್ರು? ತಮ್ಮ ಜೀವನ ತೊರೆದು, ಜೀವನದ ಹಂಗು ತೊರೆದು, ಕಳ್ಳ ನುಸುಳ್ಕೊಂಡು ನಡ್ಕೊಂಡು ಪಡ್ಕೊಂಡು ಆರಾರು ತಿಂಗಳು ಕಳ್ಳ ಮಾರ್ಗದಲ್ಲಿ ಇಂಥ ಒಂದು ದೇಶವನ್ನು ಬಿಟ್ಟು, ಅದು ಗುಜರಾತ್ ಅಂತ ಗುಜರಾತ್ ಬಿಟ್ಟು ಸ್ವರ್ಗವನ್ನೇ ಕೆಳಗಿಳಿಸಿದ್ರಲ್ಲ ಮೋದಿಯವರು, ಇಂಥ ಗುಜರಾತ್ ಬಿಟ್ಟು ಯಾಕೆ ಅಮೆರಿಕ ಕದ್ದು ಹೋಗಿದ್ರು? ಆಯಿತು, ಈ ವಿಮಾನದಲ್ಲಿ ಅವರೆಲ್ಲ ಬಂದ್ರಲ್ಲ ಮಿಲಿಟರಿ ವಿಮಾನದಲ್ಲಿ, ಅವ್ರು ರಿಸೀವ್ ಮಾಡ್ಕೋಬೇಕಲ್ಲಪ್ಪ, ಅವ್ರನ್ನ ಸ್ವಾಗತ ಕೋರ್ಬೇಕು. ಅದ್ಧೂರಿಯಾದ ಅದು ನಮ್ಮ ಎಂಥದ್ದು ನಮ್ಮ ಸಂಸ್ಕೃತಿ ಶೈಲಿಯಲ್ಲಿ ಸ್ವಾಗತ ಕೋರ್ಬೇಕಲ್ವಾ? ಅದಕ್ಕೋಸ್ಕರ ಅದಕ್ಕೆ ವಿಶೇಷ ವ್ಯಕ್ತಿಯಾಗಿ ವಿಶೇಷ ವ್ಯಕ್ತಿ ತಮ್ಮ ತಂಡು ದಂಡುಗಳ ಕಟ್ಕೊಂಡು ಅಸಂಖ್ಯಾತ ಅಗಣಿತ ಬೆಂಬಲಿಗರನ್ನು ಕಟ್ಕೊಂಡು ನಮ್ಮ ಮಿಥುನ್ ಚಕ್ರವರ್ತಿ ಸೇಠ್ ಮಿಥುನ್ ಚಕ್ರವರ್ತಿ ಸೇಠ್ ಅವರು ನಿಂತಿದ್ರು ವಿಮಾನ ನಿಲ್ದಾಣದಲ್ಲಿ ಸ್ವಾಗತ ಮಾಡಕ್ಕೆ ಅವ್ರನ್ನ. ಯಾಕೆಂದ್ರೆ ಅವ್ರು ಗರ್ವಾಪಸಿ ಮಾಡಬೇಕು, ಮರಳಿ ಮನೆ ಕರ್ಕೊಬರ್ಬೇಕು.
ಈಗ ಅಲ್ಲಿಂದ ಬಂದಾರೆ, ಅಲ್ಲಿ ಎಷ್ಟು ಜನಕ್ಕೆ ಮನೆ ಇದೆಯೋ ಮಠ ಇದೆಯೋ ಆಸ್ತಿ ಇದೆಯೋ ಎಲ್ಲ ಗೊತ್ತಿಲ್ಲ. ಇವರೆಲ್ಲ ಕೊಡ್ತಾರೆ ಇವಾಗ, ಆಸ್ತಿ ಕೊಡ್ತಾರೆ, ಮನೆ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ನೋಡಿ ಬೇಕಾದ್ರೆ ನೆಕ್ಸ್ಟು ಬರುತ್ತೆ ಇವಾಗ ಪೇಪರ್ನಲ್ಲಿ, ಇಂಥ ಕಡೆ ಈ ಅಗ್ರಹಾರದಿಂದ ಇಷ್ಟು ಕೊಟ್ಟರು, ಈ ದೇವಸ್ಥಾನದಿಂದ ಇಷ್ಟು ಜಮೀನು ಕೊಟ್ಟರು ಇವ್ರಿಗೆ, ಸೂಲಿಬೆಲೆಯವರು ಮನೆ ಕೊಟ್ಟರು, ಇನ್ಯಾರೋ ಸೈಟ್ ಕೊಟ್ಟರು, ಎಲ್ಲ ಬರುತ್ತೆ. ಆಮೇಲೆ ನನಗೆ ಒಂದು ಅನ್ಸೋದು ಏನಪ್ಪ ಅಂದರೆ, ಈ ಬೇಡಿ ಯಾಕೆ ಟ್ರಂಪ್ ಯಾಕೆ ಕಳಿಸಿದ್ರು? ಬೇಡಿಗಳು ಹಾಕಿ ಕಳ್ಳರ, ಟೆರರಿಸ್ಟ್ಗಳ ನಮ್ಮಲ್ಲೂ ಕಳಿಸಿದ್ರು ಗೊತ್ತಾ ನಿಮಗೆ? ನಮ್ಮ ದೇಶದಿಂದಲೂ ಸಹ ಒಂದಷ್ಟು ಜನನ ವಿಶೇಷ ವಿಮಾನ ಮಾಡಿ ಸ್ವತಃ ಮಂತ್ರಿಗಳು, ಯಾರ ದೋವಲ ಯಾರೋ ಇದ್ದಾನಲ್ಲಪ್ಪ ಇವಾಗ ಸಲಹೆಗಾರ, ಇವನ ನೇತೃತ್ವದಲ್ಲೇ ತಗೊಂಡೋಗಿ ಕಂದಹಾರ್ ನೆನಪಿರ್ಬೇಕಲ್ಲ, ತಗೊಂಡೋಗಿ ಬಿಟ್ಟು ಬಂದಿದ್ರು ವಾಜಪೇಯಿಯವರು ಪ್ರಧಾನಮಂತ್ರಿ ಆಗಿದ್ದಾಗ. ಯಾರನ್ನ? ಟೆರರಿಸ್ಟ್ಗಳನ್ನ. ನಾವು ಹೊಡೆದಾಕ್ತೀವಿ ಬಡ್ದಾಕ್ತೀವಿ ಅಂತ ಹೇಳೋ ಇವರು ಇದೇ ಭಯೋತ್ಪಾದಕರನ್ನ, ಅದರಲ್ಲೂ ಇಸ್ಲಾಂ ಭಯೋತ್ಪಾದಕರನ್ನ ಮಂತ್ರಿಗಳೇ ನಿಂತ್ಕೊಂಡು ವಿಶೇಷ ವಿಮಾನ ಮಾಡ್ಕೊಂಡು ತಗೊಂಡೋಗಿ ಬಿಟ್ಟು ಬಂದಿದ್ರು. ಆಮೇಲೆ ಅವ್ರು ಮೂರು ಜನ ಏನು ಮಾಡ್ರಿ ಹೇಳ್ತೀನಿ. ಒಬ್ಬ ಅಮೇರಿಕದ ವರ್ಲ್ಡ್ ಟ್ರೆಂಡ್ ಕಟ್ಟಡ ಇದೆಯಲ್ಲ, ಹನ್ನೊಂದರಲ್ಲಿ ತಾನೆ, ಎರಡು ಸಾವಿರದ ಹನ್ನೊಂದು, ಆ ಆ ಪ್ರಕರಣದಲ್ಲಿ ಭಾಗಿಯಾಗಿದ್ದ. ಇನ್ನೊಬ್ಬ ಮುಂಬೈ ಅಟ್ಯಾಕಲ್ಲಿ ಭಾಗಿಯಾಗಿದ್ದ. ಮತ್ತೊಬ್ಬ ಪಾಕಿಸ್ತಾನದಲ್ಲಿ ಒಬ್ಬ ವಿದೇಶಿ ಪತ್ರಕರ್ತರನ್ನ ತುಂಡು ತುಂಡು ಮಾಡ್ಕತ್ತ ಶಾಕ್ತ. ಅಂದರೆ ಕರ್ಕೊಂಡೋಗಿ ಬಿಟ್ಟಿದ್ದು ಟೆರರಿಸ್ಟ್ಗಳನ್ನ, ಭಯೋತ್ಪಾದಕರನ್ನ ಕರ್ಕೊಂಡೋಗ್ಬಿಟ್ರು. ಮತ್ತು ಅಮೇರಿಕದವರು ಕೋಳ ಹಾಕ್ಬಿಟ್ಟು ಇಂಡಿಯಾ ಕಳಿಸಿದಾರಲ್ಲ ಭಯೋತ್ಪಾದಕರಂಗಾರೆ. ಟ್ರಂಪ್ ಯಾರ್ರೀ? ನಮ್ಮ ವಿಶ್ವಗುರು ಶಿಷ್ಯ, ಸ್ನೇಹಿತ, friend, my friend Donald Trump. ಇದೇ ಮೋದಿಯವರು ಹೇಳಿದ್ದು ಮಾತಲ್ವಾ? ಮತ್ತೆ ಇಂಥ ಮೋದಿಯವರ ದೇಶದ ವಿಶ್ವಗುರು ಮೋದಿಯವರ ದೇಶದ ಜನಗಳನ್ನ ಇವರು ಬೇಡಿ ಹಾಕ್ಬಿಟ್ಟು ಕಳಿಸ್ತಾರೆ ಅಂದ್ರೆ, ಬೇರೆ ಸಣ್ಣ ಪುಟ್ಟ ದೇಶದವ್ರಿಗೆ ಕಳಿಸ್ಕೊಳ್ರಿ, ಲೆಕ್ಕಕ್ಕಿಲ್ಲ. ಅದ್ಯಾವುದೋ ಚೈನಾನೋ ರಷ್ಯಾನೋ ಈ ಸಣ್ಣ ಸಣ್ಣ ದೇಶಗಳನ್ನ ಹೆಂಗಾರ ಕಳಿಸ್ಕೊಳ್ಳಿ. ನಾವು ವಿಶ್ವಗುರುಗಳು, ವಿಶ್ವಗುರು ಇರೋ ದೇಶ ಇದು. ತಮಾಷೆ ಮಾತ, ಒಂದು ಹತ್ತು ಇಪ್ಪತ್ತು ಐವತ್ತು ಲಕ್ಷ ವರ್ಷ ಸಾಂಸ್ಕೃತಿಕ ಇತಿಹಾಸ ಇರೋ ದೇಶದ ಜನಗಳನ್ನು ಬೇಡಿಯಾಗಿ ಕಳಿಸ್ತಾರೆ ಅಂದರೆ ಏನರ್ಥ? ಯಾಕೆ ಮೋದಿಯವರೇ ಒಂದು ವಿಶೇಷ ವಿಮಾನ ಕಳಿಸಿ ಗೌರವದಿಂದ ಘನತೆಯಿಂದ ಕರ್ಸ್ಕೋಬೋದಿತ್ತಲ್ಲ, ಯಾಕೆ ಕರ್ಸ್ಕೊಂಡಿಲ್ಲ? ಇದೇ ಕೆಲಸನ ಇದೇ ಕೆಲಸನ ಒಂದು ಮುಸಲ್ಮಾನ್ ರಾಷ್ಟ್ರ ಮಾಡಿದ್ರೆ ಇಡೀ ಮೀಡಿಯಾಗಳು, ಇವರು ಹೆಂಜಲ್ ನೆಕ್ತರ ಮೀಡಿಯಾಗಳಿರ್ಬೋದು, ಒಂದಷ್ಟು ಜನ ಹೆಂಗೆ ಎದ್ದು ಬಿಡ್ತಾ ಇದಾರೆ ಇವಾಗ. ಇದೇ ಸಂಘಿಗಳು ಚಡ್ಡಿ ಬಿಚ್ಕೊಂಡು ರೋಡ್ ರೋಡ್ ಕುಣಿಯೋರು ಇವರೆಲ್ಲ, ಚಡ್ಡಿ ಬಿಚ್ಕೊಂಡು ಕುಣಿಯೋರು ರೋಡ್ ಇರೋದಕ್ಕೆ ಉಸ್ರೇ ಇಲ್ಲ ಅಲ್ಲಪ್ಪ. ಬೇಡಿ ಹಾಕ್ಬಿಟ್ಟು ಕಳ್ಸಿರ ಕಣಯ್ಯ, ಕಳ್ಳರ ಥರ ಕಳಿಸಿದ್ದಾರೆ. ಅದ್ರ ನಾಗರಿಕ ವಿಮಾನದಲ್ಲ, ಮಿಲಿಟ್ರಿ ವಿಮಾನದಲ್ಲಿ ಕಳಿಸಿದ್ದಾರೆ. ಮುಸಲ್ಮಾನ್ ದೇಶದಿಂದ ಏನಾರು ಬಂದಿದ್ರೆ ಇಷ್ಟೊತ್ತಿಗೆ ದೇಶ ಅಬೋಬೋಬೋಬೋಬೋ ಎಲ್ಲಿ ಕುಂಭಮೇಳದಲ್ಲಿ ನಾಗಸಾಧುಗಳೆಲ್ಲ ನುಗ್ಬಿಡ್ತಿದ್ರು ನಪ್ಪ, ಎಲ್ಲ ನುಗ್ಬಿಡ್ತಿದ್ರು. ಇವರಂತೂ ಈ ಸಂಘಿಗಳು ಚಡಿ ಬಿಚ್ಕೊಂಡು ರೋಡ್ ರೋಡ ಕುಣಿದಾಡ್ಬಿಡೋರು. ಮೀಡಿಯಾಗಳಂತೂ ಕೇಳೋಕೆ ಇರಲ್ಲ. ಪಾಪ ನಮ್ಮ ಕಡ್ಡಿ ರಂಗಣ್ಣ ಇರ್ಬೋದು, ಅವನು ಅಜಿತ್ ಹನ್ಮಕ್ಕನವರು, ಅನ್ಯಾರ ಇನ್ನೊಬ್ಬ ಶೆಟ್ಟಿ ಚೇರ್ ಮೇಲೆ ಕುತ್ಕೋತ ಕುಣ್ದಾಡ್ಬಿಡು, ತಕ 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 ಅಂತ ಕುಣ್ದಾಡ್ಬಿಡೋರು ಅಲ್ವಾ? ಕುಣ್ದಾಡ್ತಿರ್ಲಿಲ್ವಾ? ಈಗ ಉಸಿರೇ ಇಲ್ಲ. ಮತ್ತೆ ಕತೆ ಕಟ್ತಾ ಇದ್ರೆ ಏನು? ಹೌದು, ಹೋದ ವರ್ಷನೂ ಕಳಿಸಿದ್ರು ಅಂತ, ಹೋದ ವರ್ಷ ಸಾವಿರ ಜನ ಕಳಿಸಿದ್ರು, ನಾಗರಿಕ ವಿಮಾನದಲ್ಲಿ ಕಳಿಸಿದ್ರು, ಕೋಳಾಕ್ ಕಳಿಸಿದ್ರಲ್ಲ ಅವ್ರನ್ನ. ಮೋದಿಯವರು ಪ್ರಚಾರ ಮಾಡಿದ್ರಲ್ಲಪ್ಪ ಟ್ರಂಪ್ ಅವ್ರ ಪರವಾಗಿ. ಎರಡನೇ ಸಲ ಟ್ರಂಪ್ ಎಲೆಕ್ಷನ್ ನಿಂತಾಗ ಒಂದು ಒಂದು ದೇಶದ ಪ್ರಧಾನಿ ಇನ್ನೊಂದು ದೇಶಕ್ಕೆ ಹೋಗಿ ಪ್ರ ಪ್ರಚಾರ ಮಾಡ್ತಾರೆ ಅಂತ ಯಾರಾದರೂ ಪ್ರಚಾರ ಮಾಡಿದ್ರು. ಮಜಾ ಏನಪ್ಪ ಅಂದರೆ ಟ್ರಂಪ್ ಸೋತ್ಬಿಟ್ಟ ಅವಾಗ. ಆ ಸೋತ ತಕ್ಷಣ ಬೈಡನ್ ಬರ್ತಾನೆ. ಮೋದಿಯವರು ಅಮೇರಿಕ ಹೋದಾಗೆಲ್ಲ ರೇಗಿಸ್ತಾ ಇದ್ದ, my friend my friend ಅನ್ಕೊಂಡು ವ್ಯಂಗ್ಯವಾಗಿ ವ್ಯಂಗ್ಯವಾಗಿ ಶಿಕ್ ಸಿಕ್ತಾಗೆಲ್ಲ ರೇಗಿಸ್ತಾ ಇದ್ದಾಯ್ತು ಬೈಡನ್ನು, ಇದೇ ಮೋದಿಯವ್ರನ್ನ. ಆಯಿತು, ಹೆಂಗೋ ಅವ್ರು ಕಳಿಸಿದ್ರು. ನಮ್ಮ ಚಕ್ಕುವಣ್ಣ ಹೇಳಿದ್ದ ಮೊದಲೇ, ನೀವು ಯಾಕೆ ಹೋಗಿದ್ರೆ ಇಂಥ ಸಮೃದ್ಧವಾದ ದೇಶ ಬಿಟ್ಟು, ಇಲ್ಲೇ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಕರ್ಕೊಬಂದು ವ್ಯವಸ್ಥೆ ಮಾಡಲಿಕ್ಕೆ ಇವರಿಗೆ ವಹಿಸಿದ್ರು ನಮ್ಮ ಚಕ್ರವರ್ತಿ ಮಿಥುನ್ ಸೇಠ್ ಅವರಿಗೆ. ಅವರು ಒಂದು ಕಡೆಯಿಂದ ದೇಶದ ದರ್ಶನ, ಭಾರತ ದರ್ಶನವನ್ನು ಮಾಡಿಸ್ತಾ ಇದ್ದಾನೆ. ನೋಡಿ, ಇಲ್ಲಿ ಕುಂಭಮೇಳ ನಡೀತಿದೆ. ಕೋಟಿ ಕೋಟಿ ಜಗತ್ತಿನ ಬೇರೆ ಬೇರೆ ಭಾಗ ಜನ ಬಂದು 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 ಮುಳುಗ್ತಾ ಇದ್ದಾರೆ, ತಮ್ಮ ಕರ್ಮ ಎಲ್ಲ ತೊಳ್ಕೊತಾ ಇದ್ದಾರೆ. ಅರ್ಜೆಂಟ್ ಆದ್ರೆ ಅಲ್ಲೇ ಕರ್ಮನೂ ಮಾಡ್ತಾವ್ರೆ ಅಂತ ಹೇಳಿ ತೋರ್ ನಾಳೆ ಹೇಳ್ತೀನಿ, ಅದನ್ನೆಲ್ಲ ತೋರಿಸ್ತೀನಿ, ಎಷ್ಟು ಮಜವಾಗಿದೆ ತೋರಿಸ್ತೀನಿ ಅಂತ. ಅದನ್ನು ಕುಂಭಮೇಳ ತೋರಿಸೋದು. ಈ ಕಡೆ ದಕ್ಷಿಣಕ್ಕೆ ಬಂದರೆ ಇಲ್ಲಿ ಉಡುಪಿ ಅಂತ ಇದೆ, ಅಲ್ಲಿ ಜನವಾರ ಹಾಕಿದ್ದಾರೆ ಮಾತ್ರ ಊಟ ಕೂತ್ಕೊಳ್ಳಿ, ಬೇರೆ ಈ ಕಡೆ ಬನ್ನಿ ಅಂತ ಸಪ್ರೇಟ್ ಎರಡು ಕ್ಯೂ ಮಾಡಿಸಿದ್ರು. ಇನ್ನೊಂದಿದೆ ಸದ್ಯದಲ್ಲಿ, ಸದ್ಯದಲ್ಲಿ ಈಗ ಎಲ್ಲ ಹೊಡ್ತಾರೆ ಪಾದಯಾತ್ರೆ. ನೀವು ಶಿವರಾತ್ರಿ ಬಂತಲ್ವಾ, ಧರ್ಮಸ್ಥಳ ಲಕ್ಷಾಂತರ ಜನ ಪಾದಯಾತ್ರೆ ಹೋಗ್ತಾರೆ. ಈ ಬಿಸಿಲು ಈಗಲೇ ತಡ್ಕೊಳಕ್ಕಾಗ್ತಾ ಇಲ್ಲ, ಆ ಬಿಸಿಲು ಜಳದಲ್ಲೇ ಹೋಗ್ತಾರೆ. ಪಾಪ ಅಮಾಯಕರು ಭಕ್ತಿಯಿಂದ, ನಿಜವಾದ ಭಕ್ತಿಯಿಂದ ಹೋಗ್ತಾರೆ. ತಮ್ಮ ಸಂಪಾದನೆ, ದುಡಿಮೆ ಎಲ್ಲ ತಗೊಂಡೋಗಿ ಹಾಕ್ತಾರೆ. ಆ ವಾರಾನ್ಗಟ್ಲೆ ಏನು ನಡೀತಾರೆ, ಕೆಲಸ ಕಾರ್ಯ ಇರಲ್ಲ, ದುಡಿಮೆ ಇರಲ್ಲ. ಆದ್ರಲ್ಲಿ ರೇಪ್ ಆಗ್ತವೆ, ಕೊಲೆಗಳಾಗ್ತವೆ. ಆದ್ರೂ ದೇವ್ರ ಕಣ್ಣು ಮುಚ್ಕೊಂಡು ಕೂತಿದ್ದಾನೆ. ಏನ್ ನಮ್ಮ ಪವರ್ಫುಲ್ ದೇವರು. ರಕ್ತಕಾರ ಸಾಯ್ಬೇಕಲ್ಲ ಇಷ್ಟೊತ್ತಿಗೆ ಅವರು. ಅಲ್ಲಿ ಯಾವನೇ ಅವ್ನು ಕೊಲೆ ಮಾಡಿಸ್ತಾ, ರೇಪ್ ಮಾಡಿಸ್ತಾ, ಕೊಲೆ ಮಾಡ್ದನು ಮಾಡಿಸ್ತವನು, ಬೆಂಬಲ ನಿಂತನು, ಬಚಾವ್ ಮಾಡಕ್ ನಿಂತನು, ರಕ್ತ ಕಾಯ್ಕನ ಸಾಯ್ಬೇಕಲ್ವಾ? ಅಷ್ಟು ಪವರ್ ಇಲ್ವ ನಮ್ಮ ದೇವ್ರಿಗೆ? ತೋರಿಸ್ತಾ ಹೋಗ್ತಾನೆ. ಇಲ್ಲಿ ನೋಡಿ, ಇಲ್ಲಿ ಎಂಥದಪ್ಪ, ಚಿತ್ರದುರ್ಗ ಅಂತ ಬರುತ್ತೆ. ಇಲ್ಲಿ ಒಬ್ರು ಜೈಲಿಗೆ ಹೋಗ್ಬಿಟ್ರು. ಯಾಕೆ ಹೋಗ್ಬಿಟ್ರು? ಚಿಕ್ಕ ಚಿಕ್ಕ ಹುಡುಗರೆಲ್ಲ ರೇಪ್ ಮಾಡೋಗ್ಬಿಟ್ರು. ಇದು ನಮ್ಮ ಭಾರತ ಅಂತೇಳಿ ಭಾಳ ಹಬ್ಬದಿಂದ ಇಡೀ ದೇಶಾದ್ಯಂತ ಪ್ರಚಾರ ಮಾಡ್ಕೊಂಡು, ಪ್ರಚಾರ ಅಂದರೆ ಇವ್ರನ್ನೆಲ್ಲ ಕರ್ಕೊಂಡು ಒಂದು ಕಡೆಯಿಂದ ಸುತ್ತಿಸ್ಕೊಂಡು ಚಕ್ಕೋಣ ಸುತ್ತಿಸ್ತಾವನಂತೆ. ಇನ್ನೂ ನಿಂತಿಲ್ವಂತೆ, ಇನ್ನೂ ಇಪ್ಪತ್ತು ಸಾವಿರ ಜನ ಅವರಂತೆ. ಈಗ ಅವ್ರುಗಳಿಗೆಲ್ಲ ಆಲ್ರೆಡಿ ನಿಮ್ಮ ನಿಮ್ಮ ಸೈಟಲ್ಲಿ, ಜಮೀನಲ್ಲಿ, ಮನೆಗಳಲ್ಲಿ ಭಾಗ ಕೊಡಿ, ರೆಡಿ ಮಾಡ್ಕೊಳ್ಳಿ. ಯಾವ ಅಗ್ರಹಾರದಲ್ಲಿ ಕೊಡ್ತೀರಾ, ಎಲ್ಲೆಲ್ಲಿ ಕೊಡ್ತೀರಾ, ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾಳೆ ನಾವು ಈ ವಿಶೇಷವಾಗಿ ಕುಂಭಮೇಳದನ್ನ ನೋಡೋಣ. ಯಾಕೆ ನಮ್ಮ ಮೋದಿ ಸಾಹೇಬರು ಟ್ರ್ಯಾಕ್ ಶೂಟಲ್ಲಿ ಹೋಗಿ ಮುಳುಗಿದ್ರಲ್ಲಿ, ಪೂರ್ತಿ ಮುಳುಗಲೇ ಇಲ್ಲ. ಮತ್ತು ಎಂತೆಂಥ ವಿಡಿಯೋಗಳು ಬರ್ತಾ ಇದ್ದಾವೆ, ಎಷ್ಟು ಮುಚ್ಚಿಟ್ಟಿದ್ದಾರೆ ಇವರು, ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ, ಎಲ್ಲವನ್ನೂ ನೋಡೋಣ. ನಮಸ್ಕಾರ.